ಅವನ ಕಡೆಯಿಂದ ಹತ್ತು ಸಾವಿರ ದು ಸಾಲ ಇಸ್ಕೊತಾನೆ ಕುಡಿಯೋಕ್ಕೆ.
ಕುಡಿಯಕ್ಕೆ. ಹ್ಮ್
ಗಂಡ ಅಂತೂ ಓಡೋಗ್ಬಿಟ್ಟ, ಅವನು ಹತ್ತು ಸಾವಿರ ಕೊಡದೆ ನನಗೂ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಕೂಲಿ ಕೆಲಸ ಮಾಡೋಳು. ನಮ್ಮಿಬ್ಬರು ಮಕ್ಕಳನ್ನ ಬೇಕಾದ್ರೆ ನೀವು ಕೆಲ್ಸಕ್ಕೆ ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾಳೆ. ಇವಳನ್ನ ಬೆಡ್ರೂಮಿಗೆ ಕರ್ಕೊಂಡೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದು ಹದಿಮೂರು ವರ್ಷದ ಮಗುಗೆ.
ಹ್ಮ್
ಆವಾಗ ಆ ಯಮ್ಮ ಆ ಮಗುಗೆ ಸಪೋರ್ಟ್ ಮಾಡ್ಬೇಕು ತಾನೆ, ಆ ಮಗು ಹೊಡೆದಿದ್ದಾಳೆ.
ಹ್ಮ್ ಹ್ಮ್
ಈ ವಿಷಯ ಯಾರಿಗೂ ಹೇಳುವಂಗಿಲ್ಲ, ನೀನು ಅತ್ಯಾಚಾರ ಮಾಡಿದ್ದು, ಸುಮ್ಮನೆ ಇರಬೇಕು ಅಂತ.
ಆ ಈ ಅಪ್ಪ ಅಮ್ಮನ ಆ, ತಪ್ಪಿನಿಂದ ಯಾವ್ದಾದ್ರು ಮಕ್ಕಳು ಆ, ಈ ತರ ತೊಂದರೆಗೀಡಾಗಿರುವಂತಹ ಕೇಸ್, ಈ ಅಪ್ಪ ಅಮ್ಮನ ಜಗಳಿಂದ ಕೂಸ್ಬಡವಾಯ್ತು ಅಂತಾರಲ್ಲ, ಆ ಥರ ಆ ಥರ ಯಾವ್ದಾದ್ರು ಕೇಸ್ ಇದೆಯಾ?
ಹ್ಞೂ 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 ಈಗ ಮೊನ್ನೆ ಒಂದು ಕೇಸ್ ನಡೆಸಿದ್ದೆ, ಡಿ ಜೆ ಹಳ್ಳಿ ಕೇಸು. ಸೊ ಅದರಲ್ಲಿ ಏನಂತಂದರೆ ಅಪ್ಪ ಕುಡಿತಾ ಇರ್ತಾನೆ.
ಹ್ಮ್
ಸೊ ಅಲ್ಲಿ ಪಕ್ಕದ ಮನೆ ಅವನು ಡಿ ಜೆ ಹಳ್ಳಿಯಲ್ಲಿ ಬಡ್ಡಿ ವ್ಯವಹಾರ ಮಾಡೋನು ಅವನು.
ಹ್ಮ್
ಅವನ ಕಡೆಯಿಂದ ಹತ್ತು ಸಾವಿರ ದು ಸಾಲ ಇಸ್ಕೊತಾನೆ ಕುಡಿಯೋಕ್ಕೆ.
ಕುಡಿಯಕ್ಕೆ. ಹ್ಮ್
ಆಮೇಲೆ ಏನು ಕುಡ್ಕೊಂಡು ದುಡ್ಡು ಖಾಲಿ ಮಾಡ್ಕೊತಾನೆ.
ಹ್ಮ್
ಅವರು ಡೈಲಿ ಬಂದು ದುಡ್ಡು ಕೇಳಿದಾಗ ಕೊಡೋಕ್ಕಾಗಲ್ಲ, ಅವನ ಮನೆ ಬಿಟ್ಟು ಓಡೋಗ್ಬಿಡ್ತಾನೆ.
ಹ್ಮ್
ಆವಾಗ ಈ ಮನೆಯಲ್ಲಿದ್ದದ್ದು ಅವನ ಹೆಂಡತಿ, ಇಬ್ಬರು ಮಕ್ಕಳು, ಒಂದು ಗಂಡು ಮಗು, ಒಂದು ಹೆಣ್ಮಗು.
ಹ್ಮ್
ಆಮೇಲೆ ಡೈಲಿ ಬಂದು ಹಿಂಗೆ ಕೇಳ್ತಾ ಇರುವಾಗ ಹೆಂಡತಿ ಏನು ಹೇಳ್ತಾಳೆ, ಗಂಡ ಅಂತೂ ಓಡೋಗ್ಬಿಟ್ಟ, ಅವನು ಹತ್ತು ಸಾವಿರ ಕೊಡದೆ ನನಗೂ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಕೂಲಿ ಕೆಲಸ ಮಾಡೋಳು. ನಮ್ಮಿಬ್ಬರು ಮಕ್ಕಳನ್ನ ಬೇಕಾದ್ರೆ ನೀವು ಕೆಲ್ಸಕ್ಕೆ ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾಳೆ. ಮಗುಗೆ ಹದಿಮೂರು ವರ್ಷ, ಹೆಣ್ಮಗುಗೆ ಹದಿಮೂರು ವರ್ಷ.
ಹೆಣ್ಮಗುಗೆ.
ಆಮೇಲೆ ಅದು ಗಂಡು ಮಗು ಇನ್ನೂ ಚಿಕ್ಕದಿದೆ. ಸೊ ಇಟ್ಕೊಳ್ಳಿ ಅಂತ ಆಯಿತು ಅಂತ ಅಂತ ಹೇಳ್ತಾನೆ ಅವನು. ಸೊ ಅವನು ಅವನು ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಾನಲ್ಲ, ಅವನಿಗೊಬ್ಳು ಅಕ್ಕ ಇರ್ತಾಳೆ.
ಹ್ಮ್
ಅಕ್ಕನಿಗೆ ಎರಡು ಮಕ್ಕಳು ಚಿಕ್ಕು.
ಹ್ಮ್
ಸೊ ಅವನು ನೋಡ್ತಾ ಈ ಮನೆಯಲ್ಲಿ ಇದ್ ಇದ್ದಿದ್ದು ಡಿ ಜೆ ಹಳ್ಳಿ ಅಲ್ಲಿ ಮನೆ ಇದ್ದಿದ್ದು. ಸೊ ಆ ಮಕ್ಕಳು ನೋಡ್ತಾ ಇರುವಾಗ ಇವನೇನು ಮಾಡ್ತಾ ಇದ್ದ, ಆ ಮಗುನ ಬಡ್ಡಿ ಹಣ ಕೊಟ್ಟವನು ಆ ಈ ಹುಡುಗಿನ ಕರೆದ್ಬಿಟ್ಟು ಎರಡು ಸರಿ ಅತ್ಯಾಚಾರ ಮಾಡಿದ್ದಾನೆ, ಲೈಂಗಿಕ ಅತ್ಯಾಚಾರ ಮಾಡಿದ್ದಾನೆ.
ಅಂದ್ರೆ ಬಡ್ಡಿ ವ್ಯವಹಾರ ಮಾಡ್ತಿದ್ದಂಥವನು ಈ ಎರಡು ಮಕ್ಕಳನ್ನ ನಿಮ್ಮ ಹತ್ರ ಕೆಲ್ಸಕ್ಕೆ ಇಟ್ಕೊಳ್ಳಿ ಅಂತ ಹೆಂಗ್ಸ್ ಬಿಡ್ತು.
ಹಾಂ, ಅವನು ಹೌದು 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 ಬಿಟ್ಟು
ಆ ಬಡ್ಡಿ ವ್ಯವಹಾರ ಮಾಡ್ತಿದ್ದವನಿಗೆ ಅಕ್ಕ ಇದ್ದಾಳೆ, ಅವ್ರಿಬ್ರು ಮಕ್ಕಳನ್ನ ನೋಡ್ಕೊಳಕ್ಕೆ ಹೆಣ್ಮಕ್ಳು.
ಅಕ್ಕ ಇದ್ದಾಳೆ, ಅಕ್ಕಿಗೆ ಮಕ್ಕಳು, ಇವರು ಹೆಣ್ಮಕ್ಳು.
ಹಾ,
ಈ ಹೆಣ್ಮಗುನ ಮತ್ತು ತನ್ನ ಮಗುನ ಬಿಟ್ಟು ಇವಳು ಕೂಲಿ ಕೆಲ್ಸಕ್ಕಂತ
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಹೋಗ್ಬಿಟ್ಟಿದ್ದಾಳೆ.
ಹದ್ಮೂರು ವರ್ಷದ ಹುಡುಗಿ ಎರಡು ಮಕ್ಕಳನ್ನ ನೋಡ್ಕೊಳ್ಳೋ ಕೆಲಸ ಮಾಡ್ತಾ ಇತ್ತು.
ಏನ್ ನೋಡ್ಕೋತಾ ಇತ್ತು. ಹೌದೌದು.
ಹ್ಮ್
ಅವಾಗ ಇವನ್ ಏನ್ ಮಾಡಿದಾನೆ, ಆ ಮಗುನ ಆ ಹಿಂಗ್ ಮಗುನೆಲ್ಲ ಎತ್ತಿ ಆಡ್ಸು ಆಡುವಾಗ ಮಗುನ ಇದು ಬಿಟ್ಟು ಬಾ ಅಂತ ಇವಳನ್ನ ಬೆಡ್ರೂಮಿಗೆ ಕರ್ಕೊಂಡೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದು ಹದಿಮೂರು ವರ್ಷದ ಮಗುಗೆ.
ಹ್ಮ್ ಹ್ಮ್
ಅದು ಒಂದು ಎರಡು ಮೂರು ಸರಿ ಹಿಂಗೆ ಮಾಡಿದ್ದಾನೆ. ಆವಾಗ ಅದು ಮಗು ಏನು ಮಾಡಿದೆ ಅಂದರೆ ಭಯ ಪಟ್ಕೊಂಡು ಮನೆ ಬಿಟ್ಟು ಓಡಿ ಹೋಗ್ಬಿಟ್ಟಿದೆ.
ಹ್ಮ್.
ಅವ್ರ ಮನೆ ಬಿಟ್ಟು ಓಡಿ ಹೋಗಿ ಒಂದು ಕಡೆ ಅಳ್ತಾ ನಿಂತಾಗ ಈ ಮಹಿಳಾ ಸಹ ಸಹಾಯವಾಣಿಯವರು ಇರ್ತಾರಲ್ಲ, ಆ ಮಗುನ ರೆಸ್ಕ್ಯೂ ಮಾಡಿದ್ದಾರೆ.
ಅಂದ್ರೆ ಆ ಮಗು ವಾಪಸ್ ತನ್ನ ಮನೆಗೆ ಹೋಗಿಲ್ವಾ?
ತನ್ನ ಮನೆಗೆ ಅನ್ನಕ್ಕೆ ಆ ಅಮ್ಮ ಕೂಲಿ ಕೆಲಸ ಮಾಡಿ ಬೇರೆ ಕಡೆ ಮಾಡೋಕ್ಕೆ ಬೇರೆ ಕಡೆ ಹೋಗ್ಬಿಟ್ಟಿದೆ.
ಆ ಮನೆನೇ ಖಾಲಿ ಮಾಡ್ಬಿಟ್ಟು.
ಮನೆಯೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದೆ.
ಎಂಥ ಅಪ್ಪ ಅಮ್ಮ ಇವರು.
ಹಾಂ, ಅಪ್ಪನೂ ಒಂದು ಕಡೆ ಅಮ್ಮನೂ ಒಂದು ಕಡೆ, ಮಕ್ಕಳನ್ನ ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಳು ಇಲ್ಲ. ಆವಾಗ ಈ ಮಗು ಏನು ಮಾಡಿದೆ, ಆ ಮನೆಯಿಂದ ಹೊರಗಡೆ ಓಡಿ ಬಂದ್ಬಿಟ್ಟಿದೆ. ಇದು ಹೊರಗಡೆ ಓಡಿ ಬಂದಾಗ ಈ ಮಹಿಳಾ ಸಹಾಯವಾಣಿಯವರು ಏನು ಮಾಡಿದ್ರೆ ಮಗುನ ರೆಸ್ಕ್ಯೂ ಮಾಡಿ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಮಗು ಏನು ಹೇಳುತ್ತಲ್ಲ ಕಂಪ್ಲೇಂಟ್ ಕೊಟ್ಟಿದೆ.
ಹ್ಮ್ ಆ ಮಹಿಳಾ ಸಂಘದವ್ರಿಗೆ ಮಗು ಹೇಳಿದೆ ಎಲ್ಲ ಸತ್ಯ.
ಹೌದು ಹೌದು, ಎಲ್ಲ ಸತ್ಯ, ಈ ಥರ ಮಾಡಿದ ನನಗೆ, ಅದಕ್ಕೆ ನಾನು ಬಂದು ಇಲ್ಲಿ ಮನೆಯಿಂದ ಓಡಿ ಬಂದು ಹೊರಗಡೆ ಬಂದಿದ್ದೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಸೊ ಇವ್ರು ಏನು ಮಾಡಿದ್ದಾರೆ, ಆ ಮಗುನ ರೆಸ್ಕ್ಯೂ ಮಾಡಿ ಮತ್ತೆ ಚೈಲ್ಡ್ ಇದಕ್ಕೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ.
ಹ್ಮ್
ಬಿಟ್ಟು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಹುಡುಗಿ ಥ್ರೂ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್
ಹುಡುಗಿ ಎಲ್ಲ ಹೇಳಿದೆ. ಆಮೇಲೆ ಅಮ್ಮನೂ ಬಂದಿದ್ದಾಳೆ.
ಹ್ಮ್
ಅಮ್ಮ ಬಂದು ಅದು ಅಮ್ಮನೂ ಚೆನ್ನಾಗಿ ಎವಿಡೆನ್ಸ್ ಹೇಳಿದೆ. ಪಾಪ ಅದಕ್ಕೂ ಮನಸ್ಸಿಗೆಲ್ಲ ಬೇಜಾರಾಗ್ಬಿಟ್ಟಿದೆ, ಹಿಂಗಾಗುತ್ತಂತ ಯಾರಿಗೆ ಗೊತ್ತಿರುತ್ತೆ, ಪಾಪ ಮಕ್ಕಳನ್ನ ನೋಡ್ಕೊಂಡು ಇರ್ತಾಳೆ ಅಂತ ಬಿಟ್ಟು ಹೋಗಿರೋದು.
ಗೊತ್ತು. ಹ್ಮ್ ಹ್ಮ್
ಇವ್ನು ನೋಡಿದರೆ ಮಗುಗೆ ಹಿಂಗೆ ಮಾಡಿದ್ದಾನೆ.
ಹ್ಮ್
ಸೊ ಕ್ರಾಸ್ ಮಾಡೋಕ್ಕೆ ಇನ್ನೊಂದು ಸರಿ ಕರೆಸಿದ್ರು ಅವ್ರು ಅಡ್ವೊಕೇಟು. ಆವಾಗ ಎರಡು ಸಾವಿರ ವಾಪಸ್ ಕರೆಸ್ತೀವಲ್ಲ, ಆವಾಗ ಅವ್ರು ಎರಡು ಸಾವಿರ ರೂಪಾಯಿ ಕೊಡಬೇಕು. ಫಸ್ಟ್ ನಾವು ಕರೆಸ್ದಾಗ ಕ್ರಾಸ್ ಮಾಡಲಿಲ್ಲ ಅಂದರೆ ಇನ್ನೊಂದು ಸರಿ ಕರೆಸ್ದಾಗ ಅವ್ರು ಅವ್ರ ಕಾಸ್ಟ್ ಕೊಡ್ಬೇಕು ಇವ್ರಿಗೆ ಎರಡು ಸಾವಿರ ರೂಪಾಯಿ.
ಹ್ಮ್ ಓಕೆ. ಹ್ಮ್
ಸೊ ಆ ಅಮ್ಮ, ಹುಡುಗಿ ಅಮ್ಮ ಎರಡು ಸಾವಿರ ರೂಪಾಯಿನೂ ಮುಟ್ಲಿಲ್ಲ. ನಮ್ಗೆ ಅವ್ರ ದುಡ್ಡು ಬೇಡ, ಅವ್ರು ನೋಡೋಕ್ಕೂ ಇಷ್ಟ ಇಲ್ಲ ಅಂತ ಇದನ್ನ ಮಾಡಿ ಹೋಗ್ಬಿಟ್ಲು.
ಹ್ಮ್
ಅಷ್ಟು ಮನ್ಸಿಗೆ ಬೇಜಾರು ಮಾಡಿಕೊಂಡು.
ಹ್ಮ್ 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 ಹ್ಮ್
ಸೊ ಆ ಆ ಕೇಸು ಈಗ ಕ ಕನ್ವಿಕ್ಷನ್ ಆಗಿ ಇಪ್ಪತ್ತು ವರ್ಷ ಶಿಕ್ಷೆ ಆಗಿದೆ.
ಹ್ಮ್
ಆಮೇಲೆ ಅವಂಗೆ ಸಪೋರ್ಟ್ ಮಾಡ್ತಾ ಇದ್ಲಲ್ಲ ಅವ್ರ ಅಕ್ಕ, ಅವ್ರ ಅಕ್ಕಗೂ ಹೋಗಿ ಹೇಳಿದೆ ಆ ಮಗು, ಇಲ್ಲ ಇವ್ನು ಈ ಥರ ನಾನು ಕರ್ಕೊಂಡೋಗಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಅಂತ.
ಹ್ಮ್ ಹ್ಮ್
ಆವಾಗ ಆ ಯಮ್ಮ ಆ ಮಗುಗೆ ಸಪೋರ್ಟ್ ಮಾಡ್ಬೇಕು ತಾನೆ, ಆ ಮಗುಗೆ ಹೊಡೆದಿದ್ದಾಳೆ, ಈ ವಿಷಯ ಯಾರಿಗೂ ಹೇಳುವಂಗಿಲ್ಲ, ನೀನು ಅತ್ಯಾಚಾರ ಮಾಡಿದ್ದು, ಸುಮ್ಮನೆ ಇರಬೇಕು ಅಂತ.
ಹ್ಮ್ ಹ್ಮ್ ಆ ಹೆಂಗ್ಸಿಗೆ ಎರಡು ಹೆಣ್ಮಕ್ಳು ಇದ್ಕೊಂಡುನು.
ಆವಾಗ ಹ್ಞೂ ಇದ್ದರೂ ಸಹ.
ಹ್ಮ್
ಆಮೇಲೆ ಆ ಹೆಂಗಸಿಗೆ ಒಂದು ವರ್ಷ ಅಷ್ಟೇ ಶಿಕ್ಷೆ ಆಗಿದೆ. ಯಾಕಂದರೆ ಬರೀ ಜಸ್ಟ್ ಹೊಡೆದಿರೋದು ಮತ್ತು ಇದನ್ನು ಮಾಡಿರೋದು, ಅವ್ರಿಗೆ ಒಂದು ವರ್ಷ ಶಿಕ್ಷೆ ಆಯಿತು. ಮತ್ತು ಮಗುಗೆ ನಾಲ್ಕು ಲಕ್ಷ ಕಾಂಪನ್ಸೇಷನ್ನು, ಇವನಿಗೆ ಇಪ್ಪತ್ತು ವರ್ಷ ಜೈಲಾಗಿದೆ.
ಹ್ಮ್ ಆ ಆ ತಂದೆ ಇಲ್ಲ, ತಂದೆ ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ತಾಯಿಗೆ ಸಾಕುವಂತ ಶಕ್ತಿ ಇಲ್ಲ, ಕೂಲಿ ಕೆಲಸ ಮಾಡ್ತಾರೆ.
ಹಾಂ, ಎಲ್ಲವೂ ಹೌದು. ಹಾಂ, ಶಕ್ತಿ ಇಲ್ಲ, ಹೌದು.
ಇಂಥ ಮಕ್ಕಳನ್ನ ಅಲ್ಲೇ ಬಿಡ್ತಾರಾ ಅಥವಾ ಬೇರೆ ಯಾವ್ದಾದ್ರು ಜಾಗಕ್ಕೆ ಶಿಫ್ಟ್ ಮಾಡ್ತಾರಾ?
ಶಿಫ್ಟ್ ಮಾಡ್ತಾರೆ.
ಹ್ಮ್
ಅಂದರೆ ಮಹಿಳಾ ಇದಿರ್ತವೆ, ಸಹಾಯ ಕೇಂದ್ರ ಇರ್ತವೆ, ಅಲ್ಲಿ ಇಟ್ಕೋಬೋದು. ಬಾಲಮಂದಿರ ಇರುತ್ತೆ, ಅಲ್ಲಿ ಇಟ್ಕೋತಾರೆ.
ಹ್ಮ್
ಅಥವಾ ಅಮ್ಮ ಬೇಕಾದರೆ ಅಮ್ಮ ಕರ್ಕೊಂಡೋಗಿ ಇದನ್ನು ಮಾಡ್ಕೋಬೋದು.
ಹ್ಮ್
ಅಥವಾ ಸ್ಕೂಲದ್ದು ಇವಿರ್ತಲ್ಲ ಹಾಸ್ಟೆಲು, ಅಂತಲ್ಲೂ ಹಾಕ್ತಾರೆ.
ಹ್ಮ್
ಸೊ ಹಂಗೆ ರೆಸ್ಕ್ಯೂ ಮಾಡ್ಬೋದು, ಮಗುನ ಬೇರೆ ಕಡೆ ಶಿಫ್ಟ್ ಮಾಡ್ಬೋದು.
ಗೀತಾ ಅವ್ರೆ, ಇನ್ನೊಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಈ ಮಕ್ಕಳು, ಹೆಣ್ಮಕ್ಳು, ಅದರಲ್ಲೂ ಹತ್ತು ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಗೆ ಈ ಥರ ಎಲ್ಲ ಆದಾಗ ಅವ್ರಿಗೆ ಗೊತ್ತಾಗತ್ತೆ ನನ್ಗೇನಾಯ್ತು ಅಂತ.
ಹಾಂ, ಹೌದು
ಇವಾಗ ಗೊತ್ತಾಗಿಲ್ಲ ಅಂದ್ರೂ ಅವ್ರಿಗೊಂದು ಎರಡ್ ಮೂರು ವರ್ಷ ಆದ ನಂತರ ತಿಳುವಳಿಕೆ ಬಂದಾಗ, ಅತ್ಯಾಚಾರ ಅಂದ್ರೆ ಏನು ಅಂತ ಕಂಪ್ಲೀಟ್ ಆಗಿ ತಿಳುವಳಿಕೆ ಬಂದಾಗಲಾದ್ರೂ ಗೊತ್ತಾಗತ್ತೆ.
ಹೌದು. ಎಸ್. ಹ್ಞೂ.
ಆ ಮಕ್ಕಳ ಮನಸ್ಥಿತಿ ಹೆಂಗಿರುತ್ತೆ ಆಮೇಲೆ?
ಒಂದು ಹೇಳಬೇಕಂದ್ರೆ ಅವು ಏನಂತಾರೆ, ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ ಮನಸ್ಥಿತಿ.
ಹ್ಮ್
ಆಮೇಲೆ ಇವನ್ನು ಬೇರೆಯವ್ರು ಮಾಡಿದಾಗ ಅವ್ರ ಮನೆ ಮೆಂಬರ್ಸ್, ಮೇಲ್ ಮೆಂಬರ್ಸ್ ಇರ್ತಲ್ಲ, ಅವ್ರ ಕಡೆನೇ ಹೋಗಲ್ಲ.
ಹ್ಮ್
ಒಂದು ಇನ್ಸಿಡೆಂಟ್ ಹಿಂಗೆ, ಅದು ಯಾರೋ ಮಾಡಿದ್ದಾರೆ, ಅವ್ರ ಅಪ್ಪನ ಕಡೆನೇ ಹೋಗಿಲ್ಲ ಅಂತೆ ಎರಡು ತಿಂಗಳು.
ಹ್ಮ್
ಹತ್ತಿರ ಬರೋಕ್ಕೆ ಬಿಟ್ಟಿಲ್ಲ ಅಂತೆ ಚಿಕ್ಕ ಮಗು, ಮೂರು ವರ್ಷದ ಮಗು.
ಹ್ಮ್
ಅವ್ನು ಹಂಗೆ ಮಾಡಿರೋದಕ್ಕೆ ಅಪ್ಪ ಬಂದರೆ ಅಳೋದಂತೆ.
ಹ್ಮ್ ಹ್ಮ್ ಹ್ಮ್
ಅವನ ಅಪ್ಪ ಮೊನ್ನೆ ಸಾಕ್ಷಿ ಹೇಳಕ್ಕೆ ಬಂದಿದ್ದ, ನನ್ನ ಮಗು ನನ್ನ ನೋಡಿದ್ರೇ ಭಯ ಪಡ್ತಾ ಇದೆ ಮೇಡಮ್, ಆ ಥರ ಮಾಡ್ತಾ ಇದೆ ಅದು ಅಂತ. ಅಂದರೆ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತಂದರೆ, ಇವನ್ ಯಾವುದೋ ಒಬ್ಬ ಗಂಡಸು ಮಾಡಿದರೆ ಆ ಮನೆ ಮನೆ ಮೆಂಬರ್ಸಲ್ಲಿ ಜೆಂಟ್ಸ್ ಯಾರು ಇರ್ತಲ್ಲ ಅವ್ರ ಕಡೆನೇ ಹೋಗಲ್ಲ ಮೇಲ್ ಮೆಂಬರ್ಸ್. ಅಷ್ಟು ಮನಸ್ಥಿತಿ ಅವ್ರದ್ದು ಇದಾಗುತ್ತೆ. ಅವ್ರಿಗೆ ಅವಾಗ ಕೌನ್ಸಿಲಿಂಗು ಮಾಡಿಸ್ಬೇಕಾಗುತ್ತೆ, ಆ ಪರಿಸ್ಥಿತಿ ಬರುತ್ತೆ ಕೌನ್ಸಿಲಿಂಗು ಅದು ಇದು ಅಂತ.
ಸರ್ಕಾರದ ವತಿಯಿಂದ ಈ ಥರ ಮಕ್ಕಳಿಗೆ ಯಾರಿಗೆ ಈ ಥರ ಲೈಂಗಿಕ ಕಿರುಕುಳ ಆಗಿದೆ ಅವರಿಗೆ ಕೌನ್ಸಿಲಿಂಗ್ ವ್ಯವಸ್ಥೆ ಏನಾದರೂ ಇರುತ್ತಾ?
ಹ್ಞೂ. ಹಾಂ, ವ್ಯವಸ್ಥೆ ಇದೆ, ಗೌರ್ಮೆಂಟಿಂದ ಮಾಡಿಸ್ತಾರೆ ವ್ಯವಸ್ಥೆ. ನಿಮ್ಹಾನ್ಸಲ್ಲಿದೆ, ಅಲ್ಲೆಲ್ಲ ಮಾಡ್ತಾರೆ ಕೌನ್ಸಿಲಿಂಗು.
ಹ್ಮ್ ಓಕೆ.
ಮತ್ತು ಗೌರ್ಮೆಂಟಿಂದ ಅಂತ ನಾವು ಇಂಟ್ರೀಮ್ ಕಾಂಪನ್ಸೇಷನ್ ಕೊಡಿಸ್ಬೋದು, ನಾಲ್ಕು ಲಕ್ಷದವರೆಗೆ ಕೊಡಿಸ್ಬೋದು.
ಹ್ಮ್ ಹ್ಮ್
ಇನ್ನೂ ಜಾಸ್ತಿ ಇದಾಗಿತ್ತಂದರೆ ಮೊನ್ನೆ ಈ ಕೇಸಲ್ಲಿ ಕನ್ವಿಕ್ಷನ್ ಆಯ್ತಲ್ಲ, ಅದರಲ್ಲಿ ಎಂಟು ಲಕ್ಷ ಕೊಟ್ಟಿದ್ದಾರೆ.
ಹ್ಮ್
ಸೊ ಈ ಥರ ಗೌರ್ಮೆಂಟಿಂದ ಫೆಸಿಲಿಟಿ ಇದೆ, ಕೊಡ್ಬೋದು ದುಡ್ಡು.
ಓಕೆ.
ಹೌದು.
ಅಂದರೆ ಒಂದು ಕ್ಲಾರಿಟಿಗೋಸ್ಕರ, ವ್ಯೂವರ್ಸ್ನ ಕ್ಲಾರಿಟಿಗೋಸ್ಕರ, ಕಾಂಪನ್ಸೇಷನ್ ಕೊಟ್ಟಿದ ತಕ್ಷಣ ಶಿಕ್ಷೆ ಏನಾದ್ರು ಕಮ್ಮಿ ಆಗತ್ತಾ?
ಹಾಂ. ಇಲ್ಲ ಅಕ್ಕ, ಕಮ್ಮಿ ಆಗಲ್ಲ. ಶಿಕ್ಷೆ ಮಾತ್ರ ಇಪ್ಪತ್ತು ವರ್ಷ ಇರೋದೇ ಅದು.
ಸೊ ಮಿನಿಮಮ್ ಇಪ್ಪತ್ತು ವರ್ಷ ಶಿಕ್ಷೆ, ಅವರು ಮಾಡಿರುವಂಥ ಕೃತ್ಯಕ್ಕೆ ಅನುಗುಣವಾಗಿ ಶಿಕ್ಷೆ ಹೆಚ್ಚಾಗತ್ತೆ.
ಹಾಂ, ಇಪ್ಪತ್ತು ವರ್ಷ ಶಿಕ್ಷೆ. ಹೌದು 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 ಹೌದು.
ಕೆಲವರಿಗೆ ಜೀವಾವಧಿ ಶಿಕ್ಷೆ, ಜೀವಿತಾವಧಿ ಶಿಕ್ಷೆ, ಕೆಲವರಿಗೆ ಡೆತ್ ಸೆಂಟೆನ್ಸ್ ಕೂಡ ಆಗತ್ತೆ.
ಲೈಫ್ ಇಂಪ್ರಿಸನ್ಮೆಂಟ್ ಆಗುತ್ತೆ. ಎಸ್. ಈಗ ತ್ರೀ not two ಬಂದರೆ ಸೆಂಟೆನ್ಸ್ ಆಗುತ್ತೆ.
ತ್ರೀ not two ಅಂದ್ರೆ ಏನು?
ಅದು ಮರ್ಡರ್ ಅದು.
ಓಕೆ.
ಹಾಂ, ಈಗ ಮೊನ್ನೆ ಕನ್ವಿಕ್ಷನ್ ಆಗಿರೋದು three nought two with three seventy six murder ಅಂತಿದೆ ಅದು.
ಹ್ಮ್.
ತ್ರೀ not two ಬಂದಾಗ.